ಈ ತಂಡದಲ್ಲಿ ಒಬ್ಬನಾಗಿ ನಿಲ್ಲಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಆ, ಒಬ್ಬ ರ್ಯಾಪರ್ ಆಗಿ ನಾನು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟೆ. ಆ, ಜೋಶಲ್ಲಿ ಬೇರೆ ಒಂಥರ ಐಡೆಂಟಿಫಿಕೇಶನ್ ಸಿಕ್ತು. ಆ, ನಂತರ ಅಲೆಮಾರಿ ಇನ್ನೊಂಥರ ನನಗೊಂದು ಐಡೆಂಟಿಫಿಕೇಶನ್ ಕೊಡ್ತು. ಆಮೇಲೆ ಬಿಗ್ ಬಾಸ್ ಹೋದೆ, ಅಲ್ಲಿ ಒಂದಷ್ಟು ರೆಕಗ್ನಿಷನ್ ಸಿಕ್ತು, ತುಂಬ ಪ್ರೀತಿ ಸಿಕ್ತು. ಆ, ಸಾಕಷ್ಟು ಜನ ನೆಕ್ಸ್ಟ್ ಏನು ಮಾಡ್ತೀಯ ರಾಕಿ, ಒಳ್ಳೆ ಸಿನಿಮಾ ಮಾಡು, ಒಳ್ಳೆ ಸಿನಿಮಾ ಮಾಡು ಅಂತ ಆ, ಹೇಳ್ತಾ ಇದ್ರು. ಬಟ್ ನನಗೆ ಒಂದು ತಲೆಯಲ್ಲಿದ್ದಿದ್ದು ನೆಕ್ಸ್ಟ್ ಒಳ್ಳೆ ಟೀಮ್ ಜೊತೆ ಮಾಡಬೇಕು. ಯಾಕಂದ್ರೆ ಒಳ್ಳೆ ಟೀಮ್ ಜೊತೆ ಮಾಡಿದ್ರೆ ಬೇರೆ ಏನು ಮಾಡೋದು ಬೇಕಾಗಿಲ್ಲ, ಆಟೋಮೆಟಿಕ್ ಆಗಿ ಎಲ್ಲ ಚೆನ್ನಾಗಾಗತ್ತೆ. ಸೊ ತುಂಬ ಪೇಷನ್ಸಿಂದ ಕಾಯ್ತಾ ಇದ್ದೆ ಬಿಗ್ ಬಾಸ್ ನಂತರ ಯಾವ ಥರ ಸಿನಿಮಾ ಮಾಡಲಿ ಅಂತ. ಯಾಕಂದ್ರೆ ಅದು maryade prashne. But I am very happy. ಒಂದು perfect, very very creative direction team, very very creative technical team, ತುಂಬ passionate production and extraordinary actors ಜೊತೆ ವರ್ಕ್ ಮಾಡಿರೋದ್ರಿಂದ ಇನ್ನೇನು ನನಗೆ ಟೆನ್ಷನು ಇಲ್ಲ, ನರ್ವಸ್ಸು ಇಲ್ಲ. ಇದಕ್ಕಿಂತ ಜಾಸ್ತಿ ಪ್ರಾಡಕ್ಟ್ ನೋಡಿ, ಪ್ರಾಡಕ್ಟೇ ಮಾತಾಡಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಧನ್ಯವಾದಗಳು ಪೂರ್ಣ ಸರ್.
ಎಲ್ರಿಗೂ ನಮಸ್ಕಾರ. ಆ, ಈ ಸಿನಿಮಾ ಕತೆ ಎಲ್ಲದಕ್ಕಿಂತ ಜಾಸ್ತಿ ಏನಂದ್ರೆ ಇವರಿಬ್ಬರು ಹೊಡೆದಾಟ. ಪ್ರದೀಪ್ ಅವ್ರ ಜೊತೆ ನಾನು ಸಖತ್ ಸ್ಟುಡಿಯೋದಲ್ಲಿ ಇದಕ್ಕಿಂತ ಮುಂಚೆ ಬೈ ಮಿಸ್ಟೇಕ್ ಅಂತ ಒಂದು ವೆಬ್ ಸೀರೀಸ್ ಮಾಡಿದೆ. ಸೊ ಅವ್ರ ಪ್ಲಾನಿಂಗ್, ಅವ್ರ ಕ್ಲಾರಿಟಿ ಮತ್ತು ಅವ್ರ ಎಕ್ಸಿಕ್ಯೂಷನ್ ಲೆವೆಲ್ಲು ಎಲ್ಲ ನಾನು ತುಂಬ ಹತ್ರದಿಂದ ನೋಡಿದೆ. ಸೊ ಅವ್ರ ಸಿನಿಮಾ ಅಂದಾಗ it's very easy flow, ಎಲ್ಲೂ ಸಮಸ್ಯೆ ಆಗಲ್ಲ. ಆಮೇಲೆ ಒಂದೊಂದ್ಸತಿ ಸೆಟ್ಗೆ ಹೋಗ್ಬೇಕಾದ್ರೆ ಓ, ಇದು ಮುಗಿತಾರಲ್ಲ ಅನ್ಸುತ್ತೆ. ಬಟ್ ಪ್ರದೀಪ್ ಅವ್ರ ಸೆಟ್ ಬರ್ಬೇಕಾದ್ರೆ ಬಹಳ ಖುಷಿ ಆಗುತ್ತೆ, ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಅದಾದ್ಮೇಲೆ ನಮ್ಮ ಡೈರೆಕ್ಟರ್ ಫಸ್ಟ್ ಡೇ ಮೀಟ್ ಮಾಡಿದಾಗ ಸ್ವಲ್ಪ ಹೆದರಿಸಿದ್ರು. ಅಂದ್ರೆ ನಾನು ಕೂತಿದ್ದೆ, ನನ್ನ ಮುಂದೆ ಚೇರ್ ಹೇಳ್ಕೊಂಡು ಆ ದೊಡ್ಡ ದೊಡ್ಡ ಕಣ್ ಬಿಟ್ಕೊಂಡು ಅಣ್ಣ ಅಂದಿದ್ರು. ಅಣ್ಣ ಅಂತ ಮರ್ಯಾದೆ ಕೊಟ್ರು, ಬಟ್ ಅದ್ರ ಹಿಂದೆಗಡೆ ಒಂದು ಆವಾಜ್ ಇತ್ತು, ನಾನು ಅನ್ನೋ ಥರ. But then very sweet and clarity ಇರುವಂತ ಒಬ್ಬ ನಿರ್ದೇಶಕರು.